ನಮಸ್ಕಾರ ಎಲ್ಲ ವೀಕ್ಷಕರಿಗೂ ಕೂಡ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅನುಗ್ರಹಂ ಅನುಗ್ರಹಂ ಅನುಗ್ರಹಂ. ವೀಕ್ಷಕರೇ, ಇವತ್ತಿನ ದಿನ ಸಿಂಹಲಗ್ನ ಮತ್ತು ಸಿಂಹರಾಶಿಯಲ್ಲಿ ಹುಟ್ಟಿರತಕ್ಕಂಥವರು, ಇವರಿಗೆ ಯಾವ ರತ್ನ ಅದೃಷ್ಟ ತರುತ್ತದೆ ಅನ್ನತಕ್ಕಂಥದ್ದು ಇವತ್ತಿನ ವಿಷಯ ವೀಕ್ಷಕರೇ. ಹಾಗಾಗಿ ಸಿಂಹರಾಶಿ ಅಂತಂದರೆ ಇವರು ನಾಯಕತ್ವದ ರಾಶಿ ಅಂತ ಹೇಳ್ಬೋದು ವೀಕ್ಷಕರೇ. ಅಂದರೆ ಎಲ್ಲರಲ್ಲಿನೂ ಕೂಡ ಇವರು ತಾರತಮ್ಯಗಳನ್ನು ಮಾಡುವಂಥ ರಾಶಿ ಇವರು ಅಲ್ವೇ ಅಲ್ಲ. ಅಂದರೆ ಟೋಟಲ್ ಆಗಿರುವಂಥವರು ನಾಯಕ ಆಗಿರತಕ್ಕಂಥದ್ದು, ಹೀರೋ ಆಗಿರತಕ್ಕಂಥವರು. ಆದರೆ ಸಿಂಹ ರಾಶಿಯಲ್ಲಿ ಹುಟ್ಟಿರತಕ್ಕಂಥವರು ಗಜಗಾಂಭೀರ್ಯವನ್ನು ಇರತಕ್ಕಂಥವರು ಮತ್ತು ತನ್ನದೇ ಆದಂಥ ಸಾಮರ್ಥ್ಯ, ಅಂದರೆ ವಿಶೇಷ ಬಲವುಳ್ಳವರು ಅಂತ ಹೇಳ್ಬೋದು ವೀಕ್ಷಕರೇ. ವಿಶೇಷ ಬಲವುಳ್ಳವರು ಮತ್ತು ವಿಶೇಷ ಸಾಮರ್ಥ್ಯಗಳು ಉಳ್ಳವರು. ಎಂತಹ ನಿಕಟವಾಗಿರತಕ್ಕಂಥ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಇವರಿಗೆ ಎಲ್ಲ ಥರದ ವಿದ್ಯೆಗಳು ಗೊತ್ತು ಅಂತ ಹೇಳ್ಬೋದು ಒಂದು ದೃಷ್ಟಿಯಿಂದ. ಅಂದರೆ ಅರ್ಥ, ಯಾವುದೇ ರೀತಿಯಲ್ಲಿ ಇವರು ಸುಳಿಯಲ್ಲಿ ಸಿಕ್ಕಾಕೊಂಡ್ರೂ ಕೂಡ ಹೊರಗಡೆ ಬರತಕ್ಕಂತಹ ಒಂದು ಇವರಲ್ಲಿ ಚಾಣಾಕ್ಷತನ ಇರುತ್ತೆ. ಮತ್ತು ಇವರು ಮಾತುಗಳು ಅಂತ ಬಂದಾಗ ನೋಡಿ, ಸಿಂಹರಾಶಿಯವರು ಇವರು ಮಾತುಗಳು ಅಂತ ಬಂದಾಗ ಯಾವ ಥರ ಇರುತ್ತೆ ಅಂತಂದರೆ ವೀಕ್ಷಕರೇ, ಒಂದು ಥರ ಬಾಣ ಬಾಣ ಹೊಡೆದಂಗೆ ಇರುತ್ತೆ. ಅಂದರೆ ಬಾಣ ಬಿಟ್ಟವರ ಥರ ಇರುತ್ತೆ. ಗುರಿಯಟ್ಟು ಬಾಣ ಬಿಡ್ತೀವಲ್ವ, ಆ ಪ್ರಕಾರ ನೇರವಾಗಿರುತ್ತೆ. ಯಾವುದೇ ರೀತಿಯಿಂದ ಅಡ್ಡು ಕೊಂಕುಗಳನ್ನು ಮಾತಾಡ್ತಕ್ಕಂಥವರು ಅಲ್ಲ. ಸ್ಟೇಟ್ ಫಾರ್ವರ್ಡ್ ಅಂದರೆ ಸಿಂಹರಾಶಿಯವರು ನಾಯಕತ್ವ ಉಳ್ಳವರು, ವಿಶೇಷವಾಗಿರತಕ್ಕಂತಹ ಬುದ್ಧಿಯಲ್ಲಿ ಇವರು ಅರ್ಜುನನ ಥರ ಇರೋರು. ಅಂದರೆ ಸಿಂಹರಾಶಿ ಮತ್ತು ಸಿಂಹ ಲಗ್ನದಲ್ಲಿ ಹುಟ್ಟಿರತಕ್ಕಂಥವರು ವೀಕ್ಷಕರೇ. ಹಾಗಾಗಿ ಸಿಂಹರಾಶಿಯ ಸ್ವಾಮಿ ಬಂದ್ಬಿಟ್ಟು ರವಿ ಅಂತ ಬರ್ತಾನೆ. SOSON sun ಬೇರೆ ವೀಕ್ಷಕರೇ, SOSUN sun ಬೇರೆ, ಹೌದಾ? ಆದರೆ SON ಸನ್ ಅಲ್ಲ, SUN ಸನ್ ಅಂದರೆ ಸೂರ್ಯ ಅಂತ ಹೇಳ್ಬೋದು. ಆ ಸೂರ್ಯ ಅಂತ ಬಂದಾಗ ಸೂರ್ಯನಿಗೆ ಪ್ರಿಯ ಆಗಿರತಕ್ಕಂಥದ್ದು ಗ್ರಹ ಅಂದರೆ ಸೂರ್ಯನಿಗೆ ತುಂಬ ಇಷ್ಟ ಆಗಿರತಕ್ಕಂಥದ್ದು ರತ್ನ ಯಾವುದು ಅಂತಂತಂದರೆ ಮಾಣಿಕ್ಯ.
ಈ ಮಾಣಿಕ್ಯವನ್ನು ನೀವು ರವಿವಾರದ ದಿನ ನೀವು ಬ್ರಾಹ್ಮೀ ಮುಹೂರ್ತದಲ್ಲಿ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ಸ್ತಮೋವರಿಂ ಸರ್ವಪಾಪಘ್ನಂ ಪ್ರಣತೋಷ್ಮಿ ದಿವಾಕರಂ ಈ ಮಂತ್ರವನ್ನು ನೀವು 48 ಬಾರಿ ಹೇಳಿ ಬಲಗೈಯ ಪೂಜದ ಬೆರಳಿಗೆ ಈ ರವಿಗ್ರಹ ಇದನ್ನು ನೀವು ಚಿನ್ನದಲ್ಲಿನೇ ಮಾಡಿಸ್ಬೇಕು ವೀಕ್ಷಕರೇ. ಮಾಣಿಕ್ಯವನ್ನು ಬೇರೆ ಧಾತುವಲ್ಲಿ, ಅಂದರೆ ಬೇರೆ ಬೆಳ್ಳಿಯಲ್ಲಿ ಆಗಿರಬಹುದು, ಪಂಚಲೋಹದಲ್ಲಿ ಆಗಿರಬಹುದು, ಇದನ್ನು ಮಾಡಿಸುವ ಹಾಗಿಲ್ಲ. ಮಾಣಿಕ್ಯವನ್ನು ಚಿನ್ನದಲ್ಲಿನೇ ಮಾಡಿಸ್ಬೇಕು. ಎಷ್ಟು ಚಿನ್ನದಲ್ಲಿ ಇರ್ತದಲ್ಲ ಆ ಚಿನ್ನದ ಅಂದರೆ ಚಿನ್ನದ ಥರನೇ ಅವರ ಜೀವನ ಆಗುತ್ತೆ ವೀಕ್ಷಕರೇ. ಅಂದರೆ ಸಿಂಹರಾಶಿಯವರು ಮತ್ತು ಸಿಂಹ ಲಗ್ನದವರು. ಆದರೆ ಧರಿಸಿದ ನಂತರ ಏನು ಮಾಡಬೇಕು ಅಂತ ಬಂದಾಗ ಸೂರ್ಯನಿಗೆ ಜಲತರ್ಪಣವನ್ನು ಕೊಡ್ತಕ್ಕಂಥದ್ದು ವೀಕ್ಷಕರೇ. ಸೂರ್ಯನಿಗೆ ಜಲತರ್ಪಣಗಳನ್ನು 11 ಬಾರಿ ಪ್ರತಿದಿನ ಕೊಡ್ತಕ್ಕಂಥದ್ದು. ಈ ಥರ ಮಾಡ್ತಾ ಬಂದರೆ ವಿಶೇಷವಾಗಿರತಕ್ಕಂಥ ಫಲಗಳು ಸಿಂಹರಾಶಿಯವರಿಗೆ. ಮತ್ತು ಹೊಟ್ಟೆಯ ಕಾಯಿಲೆಗಳು ಏನೇ ಇದ್ರೂ ಕೂಡ ಮಾಣಿಕ್ಯವನ್ನು ನೀವು ಧರಿಸೋದ್ರಿಂದ ಹೊಟ್ಟೆಗೆ ಅಂದರೆ ಸಮಸ್ಯೆಗಳು ಇರುತ್ತಲ್ವ, ಆ ಸಮಸ್ಯೆಗಳು ದೂರ ಆಗಬೇಕು ಮತ್ತು ಆ ಸಮಸ್ಯೆದಿಂದ ಎಲ್ಲ ರೀತಿಯಿಂದನೂ ಕೂಡ ಅವರು ಅದನ್ನು ಕಡಿಮೆ ಮಾಡ್ಕೋಬೇಕು ಅಂತಂದರೆ ಮಾಣಿಕ್ಯವನ್ನು ಸಿಂಹರಾಶಿಯವರು ಭಾನುವಾರದ ದಿನ ಮಾಡಬೇಕು. ಮತ್ತು ಭಾನುವಾರದ ದಿನ ನೀವು ಮಾಣಿಕ್ಯವನ್ನು ಧರಿಸಿ ಆ ನಂತರ ಜಲತರ್ಪಣ ಮಾಡಿ. ಆದರೆ ಭಾನುವಾರದ ದಿವಸ ಏನು ಮಾಡಬೇಕು ಅಂತಂದರೆ ಕೆಂಪು ಹೂವು ಅಂದರೆ ಕೆಂಪು ಪುಷ್ಪ ಆಂಜನೇಯನಿಗೆ ಸಮರ್ಪಣೆ ಮಾಡತಕ್ಕಂಥದ್ದು ವೀಕ್ಷಕರೇ. ನೋಡಿ, ಆಂಜನೇಯನಿಗೆ ಕೆಂಪು ಹೂವುಗಳನ್ನು ನಿಮ್ಮ ಹೆಸರಿನ ಮೇಲುಗಡೆಯಿಂದ ಸ್ವಾಮಿಗೆ ಹೋಗಿ ಆರಾಧನೆ ಪೂಜೆ ಆದರೂ ಮಾಡಿಸ್ಬೋದು, ಅಭಿಷೇಕ ಆದರೂ ಮಾಡಿಸ್ಬೋದು, ನೀವು ಅರ್ಚನೆ ಆದರೂ ಕೂಡ ನಾವು ಮಾಡಿಸ್ಬಹುದು. ಆದರೆ ಆಂಜನೇಯ ಸ್ವಾಮಿಗೆ ಆ ದಿನ ಅಂದರೆ ಕೆಂಪು ಪುಷ್ಪದ ಹಾರವನ್ನು ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು ವೀಕ್ಷಕರೇ. ಈ ಥರ ನೀವು ಮಾಡಿ ನಿಮ್ಮ ಜೀವನದಲ್ಲಿ ಯಾವುದೇ ಥರದ ಕಷ್ಟದ ಬಾಧೆಗೆ ಮತ್ತು ನಿಮ್ಮ ಜೀವನದಲ್ಲಿ ಏನೇ ತೊಂದರೆ ತಾಪತ್ರಯಗಳು ಬರಲಾರದ ಹಾಗೇನೂ ಕೂಡ ರಾಶಿ ಸ್ವಾಮಿ ಎಲ್ಲ ರೀತಿಯಿಂದನೂ ಕೂಡ ನೋಡ್ಕೊಳ್ತಕ್ಕಂಥದ್ದು. ತುಂಬ ಪವರ್ಫುಲ್ ಆಗಿರ್ತಕ್ಕಂಥವನು ರವಿ.
ಅಂದರೆ ಗ್ರಹದಲ್ಲಿ ರವಿಗ್ರಹ ಅಂತ ಬಂದಾಗ ಇವರು ನೈಪುಣ್ಯತೆ ಈ ಥರ ಇರುತ್ತಲ್ವಾ, ಟೋಟಲ್ ಆಗಿ ಒಂದು ಯಾವುದೇ ಒಂದು ಕಾರ್ಯಕ್ಷಮತೆಯಲ್ಲಿ ಇವರು ಹೋದ್ರೂ ಕೂಡ, ಆದರೆ ಇದನ್ನು ಇವರು ನಿಭಾಯಿಸೋವರೆಗೂ ಕೂಡ ಆ ಕಾರ್ಯಗಳನ್ನು ಇವರು ಬಿಟ್ಕೊಡೋದಿಲ್ಲ, ಬಿಡಲಿಕ್ಕೆ ಸಾಧ್ಯನೇ ಇಲ್ಲ ವೀಕ್ಷಕರೇ. ಸಿಂಹರಾಶಿಯಲ್ಲಿ ಹುಟ್ಟಿರತಕ್ಕಂಥವ್ರು, ಸಿಂಹ ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು. ಆದರೆ ಟೋಟಲ್ಲಾಗಿ ಯಾವುದ್ರ ಮೇಲಾದರೂ ಕೂಡ ಅವರು ಇಂಟ್ರೆಸ್ಟ್ಗಳನ್ನು ಮಾಡಿದರೆ, ಯಾವುದಾದ್ರೂ ಒಂದು ಕೆಲಸ ನಾನು ಮಾಡಿ ತೋರಿಸ್ಬೇಕು ಅಂತ ಇವರು ಮನಸ್ಸು ಮಾಡಿದರೆ, ಡೆಫಿನೆಟ್ಟಾಗಿ ಅಬೌವ್ 100ಕ್ಕೆ 200% ಇವ್ರೇನು ಮಾಡ್ತಾರೆ ಅಂತಂದರೆ ಮಾಡಿ ತೋರಿಸೇ ತೋರಿಸ್ತಾರೆ. ಆ ಥರ ದೃಢ ವಿಶ್ವಾಸ, ಓವರ್ ಕಾನ್ಫಿಡೆನ್ಸ್ ಇದ್ದವರು ಅಂತ ಹೇಳ್ಬೋದು. ಆದರೆ ಅಷ್ಟೇ ಇವರ ದೌರ್ಬಲ್ಯ ಏನು ಅಂತಂದರೆ, ಇವರು ಬೇಗ ಯಾರಾದರೂ ಒಂದು ನಾಲ್ಕು ಮಾತುಗಳು ಇವರ ಬಣ್ಣದ ಮಾತಿಗೆ ಇವರು ಮರಳಾಗ್ತಕ್ಕಂಥವ್ರು. ಅಂದರೆ ಇವರು ಟೋಟಲಿ ದೌರ್ಬಲ್ಯ ಅಂತ ಹೇಳ್ಬೋದು. ಅಂದರೆ ಇವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಇವರ ಎರಡು ಪಟ್ಟು ಇವರ ಚಾಣಾಕ್ಷತನ ಇದ್ದವರೇ ಇವ್ರನ್ನ ಕ್ಯಾಚ್ ಮಾಡಬೇಕು. ಕ್ಯಾಚ್ ಮಾಡಿಕೊಂಡಾಗ ಮಾತ್ರ ಇವರ ದೌರ್ಬಲ್ಯತನ ಇವರು ಏನು ಮಾಡ್ತಾರೆ, ಮೃದು ಸ್ವಭಾವಕ್ಕೆ ಬೇಗ ಕರಗೋಗ್ತಾರೆ. ಯಾರಾದರೂ ಇವರಿಗೆ ಕಷ್ಟ ಅಂತಂದರೆ ಕೈ ಮುಗಿದ್ಬಿಟ್ರೆ ಸಾಕು, ಇವರ ಜೀವನದಲ್ಲಿ ಇದ್ದಿದ್ದು ಇರಲಾರ್ದು ಎಲ್ಲ ಕೊಟ್ಬಿಡ್ತಾರೆ ಇವರು. ಆದರೆ ಕೊಡೋದಿಲ್ಲ ಅಂತ ಒಂದು ಸಾರಿ ಹೇಳಿದಾಗ ಜಪ್ಪಯ್ಯ ಅಂತಂದರು ಇವರು ಯಾರೇ ಬಂದರೂ ಇವರನ್ನು ಅಲಗಾಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ವೀಕ್ಷಕರೇ. ಅಂತಹ ರಾಶಿಯ ಯಾವುದು ಅಂತಂದರೆ ಸಿಂಹ ರಾಶಿಯವರು, ಆ ಥರ ವಿಶೇಷವಾಗಿರತಕ್ಕಂತಹ ರಾಶಿಯವರು. ಹಾಗಾಗಿ ಈ ಮಾಣಿಕ್ಯವನ್ನು ಸಿಂಹರಾಶಿಯವರು ಮತ್ತು ಸಿಂಹ ಲಗ್ನದಲ್ಲಿ ಜನಿಸಿರತಕ್ಕಂಥವರು ಧರಿಸಿ ನಿಮ್ಮ ಜೀವನದಲ್ಲಿ ತುಂಬ ಕಷ್ಟ ಕಾರ್ಪಣ್ಯದಿಂದ ನೀವು ಬಳಲ್ತಾ ಇದ್ರೂ ಕೂಡ ನಿಮಗೆಲ್ಲ ರೀತಿಯಿಂದ ದೇವರು ಒಳ್ಳೇದು ಮಾಡಲಿ ಮತ್ತು ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗಲಿ ಅಂತ ಹೇಳ್ತಾ ಸರ್ವೋ ಜನ ಸುಖಿನೋ ಭವಂತು.